ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾನು ಲಾಸ್ಟ್ ವೀಡಿಯೋದಲ್ಲಿ ಜೈನ ಟೆಂಪಲ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಸೊ ಆ ವಿಡಿಯೋದಲ್ಲಿ ಬ್ರದರ್ ಒಬ್ಬರು ಕಮೆಂಟ್ ಹಾಕಿದ್ರು, ಶನಿವಾರ ಸಂತೆ ಹತ್ರ ಇರುವ ಮುಳ್ಳೂರಲ್ಲಿ ಒಂದು ಜೈನ ಮಂದಿರ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಅಂತ. ಸೊ ಅದಕ್ಕೆ ಇವತ್ತು ಆ ಟೆಂಪಲ್ ನೋಡೋಕ್ಕೆ ಅಂತ ಹೊರಟಿದ್ದೇನೆ. So welcome to my channel. ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ಥರ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋ ಶೇರ್ ಮಾಡಿ. ಮೊದಲು ನಾವು ಸೋಮವಾರಪೇಟೆ ಹೋಗಬೇಕು. ಸೊ ಅಲ್ಲಿಂದ ಶನಿವಾರ ಸಂತೆ ಹೋಗೋ ರೂಟಲ್ಲಿ ಹೋಗಬೇಕು. ಟ್ರಾವೆಲಿಂಗ್ ಮಾಡೋದು ಯಾರಿಗೆಲ್ಲ ಇಷ್ಟ ಇದೆ ಅವ್ರು ದಯವಿಟ್ಟು ಲೈಕ್ ಮಾಡಿ. ಅದೇ ಥರ ನಿಮ್ಗೆ ಯಾವುದೋ ಪ್ಲೇಸ್ ಗೊತ್ತಿದ್ದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ, ಅದ್ರ ಬಗ್ಗೆ ನಾನು ವೀಡಿಯೋ ಮಾಡ್ತೀನಿ. ಸೊ ಇವಾಗ ನಾನು ಸೋಮವಾರಪೇಟೆ ರೀಚ್ ಆದೆ. ಇಲ್ಲಿಂದ ಶನಿವಾರ ಸಂತೆ ಹೋಗೋ ರೂಟಲ್ಲಿ ಹೋಗಬೇಕು. ಸೊ ಬನ್ನಿ ಹೋಗೋಣ. ಶನಿವಾರ ಸಂತೆ ರೂಟಲ್ಲಿ ಸೋಮವಾರಪೇಟೆಯಿಂದ ಒಂದು 18 ಕಿಲೋಮೀಟ್ರ್ ಹೋದರೆ ಗೋಪಾಲ್ಪುರ ಅನ್ನೋ ಪ್ಲೇಸ್ ಸಿಗುತ್ತೆ. ಸೊ ಇಲ್ಲಿಂದ ರೈಟ್ ಹೋದರೆ ಮುಳ್ಳೂರು ಸಿಗುತ್ತೆ. ಇವಾಗ ನಾವು ಗೋಪಾಲ್ಪುರ ರೀಚ್ ಆದ್ವಿ. ಸೊ ಇಲ್ಲಿಂದ ನಾವು ರೈಟ್ ಹೋಗಬೇಕು. ರೋಡ್ ಹೇಗಿದೆ ಅಂತ ಗೊತ್ತಿಲ್ಲ, ಸೊ ಮುಂದೆ ನೋಡೋಣ ಬನ್ನಿ. ಥೂ, ಏನು ರೋಡ್ ಗುರಿದು! ಟೂರಿಸಮ್ ಮೇನ್ ಅಟ್ರಾಕ್ಷನ್ ಇರುವ ನಮ್ಮ ಈ ಕೊಡಗಲ್ಲಿ ಟೂರಿಸ್ಟ್ ಪ್ಲೇಸ್ಗೆ ಹೋಗೋ ದಾರಿನೇ ಇನ್ನೂ ಸರಿಯಾಗಿಲ್ಲ. ನಮ್ಮ ಹಣೆ ಬರ ನೋಡಿ ಹೇಗಿದೆ ಅಂತ. ಇನ್ನು ಯಾವ ಪಕ್ಷ ಬಂದು ಏನು ಡೆವಲಪ್ಮೆಂಟ್ ಮಾಡುತ್ತೆ?
ಈ ಟೆಂಪಲ್ ಬರುತ್ತೆ, ಜೈನ ಮಂದಿರ, ಜೈನ ಮಂದಿರ, ಜೈನ ಮಂದಿರ. ಹಾ, ಇಲ್ಲ ಹತ್ರನಾ? ಹಾ.
ಒಂದು ಸ್ವಲ್ಪ ಮುಂದೆ ಅಷ್ಟೇ, ಆಲ್ಮೋಸ್ಟ್ ರೀಚ್ ಆದ್ವಿ. ಬಟ್ ಈ ರೋಡಲ್ಲಿ ಬಂದು ನನ್ನ ಬ್ಯಾಕೆಲ್ಲ ಬರ್ನ್ ಆಗಿದೆ ಅನಿಸುತ್ತೆ. ಸೊ ಫೈನಲಿ ರೀಚ್ ಆದ್ವಿ. ಬಟ್ ನಮ್ಮ ಹಣೆ ಬರ ನೋಡಿ ಹೇಗಿದೆ ಅಂತ. ಇವತ್ತು ಗೇಟ್ ಕ್ಲೋಸ್ ಆಗಿದೆ, ಹೊರಗಿಂದ ನೋಡ್ಕೊಂಡು ಹೋಗ್ಬೇಕಷ್ಟೆ. ಬಟ್ ಏನೇ ಆಗಲಿ ನೋಡಿ ಎಷ್ಟು ಸಖತ್ತಾಗಿದೆ ಟೆಂಪಲು ಅಂತ. ಇನ್ನು ಈ ಪ್ಲೇಸ್ನ ಒಂದು ಹಿಸ್ಟ್ರಿ ಏನು ಅಂತ ನೋಡೋದಾದರೆ, ಈ ಪ್ಲೇಸ್ನ ಚೋಳರ ಅಧೀನದಲ್ಲಿದ್ದಂಥ ಕೊಂಗಾಳುವರು ಅಂತ ಹೇಳುವ ರಾಜರು ಒಬ್ಬರದ್ದು ರಾಜಧಾನಿ ಆಗಿತ್ತಂತೆ. ಇನ್ನು ಇಲ್ಲಿ ಕಾಣ್ತಿದೆ ನಿಮಗೆ ಮೂರು ಟೆಂಪಲ್ಗಳು, ಇದನ್ನು ಬಸದಿ ಅಂತ ಕರೀತಾರೆ. ಸೊ ಈ ಬಸದಿಗಳು ಒಂದು ಪಾರ್ಶ್ವನಾಥ, ಇನ್ನೊಂದು ಶಾಂತಿನಾಥ ಮತ್ತು ಇನ್ನೊಂದು ಚಂದ್ರನಾಥ ಅವ್ರದ್ದಾಗಿದೆ. ಇನ್ನು ಈ ಬಸದಿನ 11ನೇ ಶತಮಾನದಲ್ಲಿ ಎರಡನೇ ಕೊಂಗಾನುವನ ಹೆಂಡತಿಯಾದಂಥ ಪೊಚ್ಚಬ್ಬೆ ನಿರ್ಮಾಣ ಮಾಡ್ತಾಳೆ. ಈ ಟೆಂಪಲ್ನ ಅವರು ಚೋಳ ಮತ್ತು ಹೊಯ್ಸಳರ ಎರಡೂ ಡಿಸೈನ್ನ ಮಿಕ್ಸ್ ಮಾಡಿಬಿಟ್ಟು ಈ ಟೆಂಪಲ್ ನಿರ್ಮಾಣ ಮಾಡಿದ್ದಾರೆ. ಖುಷಿ ವಿಚಾರ ಏನಂದರೆ, ಈ ಟೆಂಪಲ್ನ ಇನ್ನೂ ಅವ್ರು ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಬಟ್ ಅದೇ ಥರ ಬೇಜಾರು ಏನಂದರೆ, ಇಲ್ಲಿಗೆ ಬರೋ ರೋಡ್ ಅಂತೂ ಕೆಟ್ಟದಾಗಿದೆ. ಈ ವಿಡಿಯೋ ನಿಮಗೆ ಖುಷಿಯಾಗಿದೆ ಅಂತ ನಂಗೆ ಅನಿಸುತ್ತೆ. ಬಟ್ ನಿಮಗೆ ಖುಷಿ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಎಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ, ಮತ್ತೆ ಮರಿದೇನೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ತುಂಬ ಸಪೋರ್ಟ್ ಮಾಡುತ್ತೆ.